ಅಕ್ರಮ ಕಟ್ಟಡ ನಿರ್ಮಾಣ ತಪ್ಪಿಸಲು ಬಿಬಿಎಂಪಿ ಹೈಕೋರ್ಟ್ ಮೆಟ್ಟಿಲೇರಿದ ಟೆಕ್ಕಿ, ವ್ಯಾಪಕ ಶ್ಲಾಘನೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣಗಳು ವ್ಯಾಪಕವಾಗಿ ನಡೀತಾ ಇದೆ. ಇದೇ ವೇಳೆಯಲ್ಲಿ ಸ್ಟಾರ್ಟ್ಅಪ್ ಕಂಪನಿಯ ಸಂಸ್ಥಾಪಕರೊಬ್ಬರು ಅಕ್ರಮ ಕಟ್ಟಡ ನಿರ್ಮಾಣದ ಬಗ್ಗೆ ಗಮನ ಹರಿಸುವಂತೆ ಬಿಬಿಎಂಪಿಗೆ ದೂರು ನೀಡುವುದರ ಜೊತೆಗೆ ಹೈಕೋರ್ಟ್ ಮೆಟ್ಟಿಲನ್ನು ಏರಿದ್ದಾರೆ. ಬಿಇಎಂಎಲ್ಎ ಲೇಔಟ್ನ ನಿವಾಸಿ ಹಾಗೂ ಸಾಫ್ಟ್ವೇರ್ ವೃತ್ತಿಪರ ರವಿಕುಮಾರ್ ಜಿಎಸ್ ಅವರು ಪ್ರಸ್ತುತ ಭಾರೀ ಉಪಕರಣಗಳ ತಯಾರಿಕೆಯಲ್ಲಿ ವ್ಯವಹರಿಸುವಂತಹ ತನ್ನ ಸ್ಟಾರ್ಟ್ಅಪ್ ಅನ್ನು ಸ್ಥಾಪಿಸುವಲ್ಲಿ ನಿರತರಾಗಿದ್ದಾರೆ. ರವಿಕುಮಾರ್ ನೀಡಿದಂತಹ ದೂರಿನ ಆಧಾರದ ಮೇಲೆ ಬಿಬಿಎಂಪಿ ಜಂಟಿ ಆಯುಕ್ತರು, ನಗರ ಯೋಜನಾ ಸಹಾಯಕ ನಿರ್ದೇಶಕರು ಮತ್ತು ಪೊಲೀಸರು ಆರು ಅಂತಸ್ತಿನ ಅಕ್ರಮ ಕಟ್ಟಡ ನಿರ್ಮಾಣವನ್ನು ತಡೆಹಿಡಿದು ಹೈಕೋರ್ಟ್ ಆದೇಶದಂತೆ ಸೀಲ್ ಮಾಡಿದ್ದಾರೆ. ಕಲ್ಲೂರಿ ಸುಬ್ಬಾರೆಡ್ಡಿ ಮತ್ತು ಸಹೋದರ ಜನಾರ್ದನ್ ರೆಡ್ಡಿ ಬಿಇಎಂಎಲ್ನ ಆರನೇ ಹಂತದಲ್ಲಿರುವಂತಹ ಆಸ್ತಿ ಸಂಖ್ಯೆ ಇಪ್ಪತ್ತೇಳು, ಒಂದನೇ ಮೇನ್, ನಾಲ್ಕನೇ ಕ್ರಾಸ್ನಲ್ಲಿ ನೆಲಮಹಡಿ ಪ್ಲಸ್ ಮೂರು ಮಹಡಿಗಳಲ್ಲಿ ಮನೆ ನಿರ್ಮಾಣಕ್ಕೆ ಅನುಮತಿಯನ್ನು ಪಡೆದಿದ್ದರು. ಆದರೆ ಮಾಲೀಕರು ಆರು ಮಹಡಿಗಳನ್ನು ನಿರ್ಮಿಸುವ ಮೂಲಕ ಪೇಯಿಂಗ್ ಗೆಸ್ಟ್ ವಸತಿ ಗೃಹವಾಗಿ ಪರಿವರ್ತಿಸಲು ಪ್ರಯತ್ನ ಮಾಡಿದ್ದಾರೆ ಅಂತ ಈ ಆರೋಪ ಕೇಳಿ ಬಂದಿದೆ. ಈ ಸಂಬಂಧ ಆಸ್ತಿ ಮಾಲೀಕರಿಗೆ ರವಿಕುಮಾರ್ ಪ್ರಶ್ನೆ ಮಾಡಿದ್ದಾರೆ. ಹೊರ ರಾಜ್ಯದವರಾದಂತಹ ಕಲ್ಲೂರಿ ಸುಬ್ಬಾರೆಡ್ಡಿ ಮತ್ತು ಅವರ ಸಹೋದರ ಜನಾರ್ದನ್ ರೆಡ್ಡಿ ರವಿಕುಮಾರ್ ಅವರನ್ನ ನಿರ್ಲಕ್ಷಿಸಿದ್ದು, ಸುಖ ಸುಮ್ಮನೆ ನಿನ್ನ ಕೆಲಸ ನೀನು ನೋಡಿಕೊಳ್ಳುವಂತೆ ಧುಮುಕಿ ಹಾಕಿದ್ದಾರೆ. ಇದಾದ ನಂತರ ರವಿಕುಮಾರ್ ಬಿಬಿಎಂಪಿ ಅಧಿಕಾರಿಗಳನ್ನ ಸಂಪರ್ಕಿಸಿ ದೂರು ನೀಡಿದ್ದಾರೆ. ಎಡಿಟಿಪಿ ಆಗಿರುವಂತಹ ರಾಜಪ್ಪ ಮಾದರ್ ಅವರು ವಿವರಗಳನ್ನು ಒದಗಿಸಿ ನಿರ್ಮಾಣವನ್ನ ನಿಲ್ಲಿಸುವಂತೆ ಮಾಲೀಕರಿಗೆ ಶೋಕಾಸ್ ನೋಟಿಸ್ ಅನ್ನು ನೀಡಿದರು. ಸೂಚನೆ ನೀಡಿದರೂ ಕೂಡ ನಿರ್ಮಾಣ ಕಾರ್ಯ ಮುಂದುವರೆದಿತ್ತು. ಎಂಟು ತಿಂಗಳಿಂದ ಈ ಸಮಸ್ಯೆ ನಡೀತಾ ಇದ್ದು, ಆರಂಭದಲ್ಲಿ ಬಿಬಿಎಂಪಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಶ್ರೀನಿವಾಸ್ ಸ್ಥಳಕ್ಕೆ ಬಂದು ನಿಯಮ ಉಲ್ಲಂಘಿಸಿದ ಕಟ್ಟಡ ಅಳತೆ ಮಾಡುವ ಬದಲು ನಮ್ಮ ಆಸ್ತಿಯನ್ನ ತಪ್ಪಾಗಿ ತೋರಿಸಲು ಯತ್ನಿಸಿದ್ದಾರೆ. ಹೀಗಾಗಿ ಮತ್ತೆ ಎಡಿಟಿಪಿ ಆಗಿರುವಂತಹ ಅವರನ್ನ ಸಂಪರ್ಕಿಸಿದೆವು. ಅವರ ನಿರ್ದೇಶನದ ಆಧಾರದ ಮೇಲೆ ನಿಜವಾದ ಅಳತೆಯನ್ನ ತೆಗೆದುಕೊಳ್ಳಲಾಗಿದೆ. ಪಿಜಿ ಕಟ್ಟಡವು ಮಂಜೂರಾದ ಯೋಜನೆಯಿಂದ ಶೇಕಡ ನಾನೂರರಷ್ಟು ವ್ಯತ್ಯಾಸ ಹೊಂದಿರುವುದು ಕಂಡುಬಂದಿದೆ ಅಂತ ರವಿಕುಮಾರ್ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.